ಕನ್ನಡದಷ್ಟೇ ಸ್ಪಷ್ಟವಾಗಿ, ಕನ್ನಡದಷ್ಟೇ ಅನರ್ಗಳವಾಗಿ, ಕನ್ನಡದಷ್ಟೇ ವೇಗವಾಗಿ ಇಂಗ್ಲೀಷನ್ನು ಮಾತಾಡಲಿಕ್ಕೆ ಬರ್ತಾ ಇಲ್ಲ ಅನ್ನೋರ್ಗಾಗಿ ಒಂದು ಸೂಪರ್ ಟಿಪ್ಪನ್ನು ನಾನು ನಿಮ್ಮ ಜೊತೆ ಇವತ್ತಿನ ವಿಡಿಯೋದಲ್ಲಿ ಹಂಚ್ಕೊಳ್ತಾ ಇದ್ದೇನೆ. That is read aloud technique. ಜೋರಾಗಿ ಓದೋದು ಅಷ್ಟೇನಾ ಅಂತ ಅಂದ್ಕೊಳ್ಬೇಡಿ. ಆ ಟೆಕ್ನಿಕ್ನ ಹಿಂದೆ ಇರ್ತಕ್ಕಂತಹ ಬೆನಿಫಿಟ್ಸನ್ನು ತಿಳ್ಕೊಂಡ್ರೆ ಇವತ್ತಿನಿಂದಲೇ ಫಾಲೋ ಆಗ್ತೀರಾ. So method is very simple. ನಿಮಗೆ ಇಷ್ಟವಾಗಿರ್ತಕ್ಕಂತಹ ಯಾವುದಾದ್ರೂ ಒಂದು ಸ್ಟೋರಿನ ತಗೊಳ್ಳಿ, ಅಥವಾ ಒಂದು ಪ್ಯಾಸೇಜನ್ನು ತಗೊಳ್ಳಿ, ಅಥವಾ ಒಂದು ಆರ್ಟಿಕಲನ್ನು ತಗೊಳ್ಳಿ. ಅದನ್ನ ಹಿಡ್ಕೊಂಡು ಜೋರಾಗಿ ಓದ್ತಾ ಹೋಗಿ. ದಿನಾಲೂ ಒಂದು 5 to 10 minutes ಈ ಆ್ಯಕ್ಟಿವಿಟಿಯನ್ನು ಮಾಡೋದ್ರಿಂದ ನಮ್ಮ ಪ್ರೊನೌನ್ಸಿಯೇಷನ್ ಮತ್ತು ಫ್ಲೂಯೆನ್ಸಿ, ವೊಕ್ಯಾಬ್ಯುಲರಿ ಎಲ್ಲವೂ ಇಂಪ್ರೂವ್ ಆಗ್ತಾ ಹೋಗ್ತವೆ. ಅಲ್ಲಿರ್ತಕ್ಕಂಥ ಪದಗಳನ್ನು ನಾವು ಜೋರಾಗಿ ಓದೋದ್ರಿಂದ ನಮ್ಮ ಮೌತಲ್ಲಿರ್ತಕ್ಕಂಥ ಆರ್ಗಾನ್ಸ್, ಜಾಸ್, ಟಂಗ್, ಟೀತ್ ಆ ಪದಗಳನ್ನು ಹೇಳೋದಕ್ಕೆ ಟ್ರೈನಪ್ ಆಗ್ತವೆ. ಈ ಓದೋದ್ರಲ್ಲಿ ಆಗಿರ್ತಕ್ಕಂಥ ಟ್ರೈನಪ್ ಮಾತಾಡೋದ್ರಲ್ಲೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. Just try it 21 days, results ನಿಮಗೆ ಗೊತ್ತಾಗುತ್ತೆ. Hello all, welcome to English Elements. Today in this video we are going to learn with the help of 10 interesting spoken English daily use sentences. ಕನ್ನಡದಿಂದಲೇ ಇಂಗ್ಲೀಷನ್ನು ಅತ್ಯಂತ ಸರಳವಾಗಿ ಕಲಿಯಲಿಕ್ಕೆ ನಮ್ಮ english elements ಯೂಟ್ಯೂಬ್ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಮ್ಮ english elements ಆ್ಯಪನ್ನು ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋದಲ್ಲಿ ನಾವೇನು ಮಾಡ್ತಾ ಇದ್ದೀವಿ ಅಂತಂದರೆ 10 ಸೆಂಟೆನ್ಸಸನ್ನು ತೊಗೊಂಡಿದ್ದೀವಿ. ಈ ಸೆಂಟೆನ್ಸಸ್ ಯಾವ ಥರ ಇದ್ದಾವೆ ಅಂತಂದರೆ ತುಂಬ ಇಂಟ್ರೆಸ್ಟಿಂಗ್ ಮತ್ತು ನಮ್ಮ ಡೈಲಿ ಲೈಫ್ಗೆ ತುಂಬ ಹೆಲ್ಪ್ ಆಗ್ತಕ್ಕಂಥ ಸೆಂಟೆನ್ಸಸ್. ನಾನು ಈ ಸೆಂಟೆನ್ಸ್ಗಳನ್ನು ಇಂಗ್ಲೀಷ್ನಲ್ಲಿ ಹೇಳೋಕ್ಕೂ ಮುಂಚೆ ವಿಡಿಯೋನ ಪಾಸ್ ಮಾಡಿ ನೀವು ಈ ಸೆಂಟೆನ್ಸ್ಗಳನ್ನು ಇಂಗ್ಲೀಷ್ನಲ್ಲಿ ಬರೀಲಿಕ್ಕೆ ಟ್ರೈ ಮಾಡಿ. ನಾನು ಒಂದೊಂದೇ ಸೆಂಟೆನ್ಸನ್ನು ಇಂಗ್ಲೀಷ್ಗೆ ಯಾವ ಥರ ಹೇಳಬೇಕು ಅಂತ ಹೇಳ್ತಾ ಹೋಗ್ತೀನಿ. ನನಗೂ ಮುಂಚೆ ನೀವು ಹೇಳಿ, ನಾನು ಹೇಳಿದ ಮೇಲೆ ನನ್ನ ಜೊತೆ ಹೇಳಿ. ನಾನು ಹೇಳಿದ ಮೇಲೆ ಆ ಸೆಂಟೆನ್ಸನ್ನು ರೀಡ್ it aloud, ಜೋರಾಗಿ ಹೇಳಿ. ಈ ಎಲ್ಲ ಸೆಂಟೆನ್ಸ್ಗಳು ಮುಗಿದ ಮೇಲೆ ಇಲ್ಲಿರ್ತಕ್ಕಂಥ 10 ಇಂಗ್ಲೀಷ್ ಸೆಂಟೆನ್ಸ್ಗಳನ್ನು 2 ಟೈಮ್ಸ್ ಜೋರಾಗಿ ಹೇಳ್ತಾ ಹೋಗಿ. It will be helpful to your fluency. Let's get it started. ಅವನು ಬರ್ತೀನಿ ಅಂತ ಹೇಳಿದ್ದ. ಯಾವ ಥರ ಹೇಳ್ತೀರಾ ಇಂಗ್ಲೀಷ್ನಲ್ಲಿ? ಟ್ರೈ ಮಾಡಿದ್ದೀರಾ? ಈಗ ಟ್ರೈ ಮಾಡಿ. He said that He would come. ನೀವು ವುಡ್ಡನ್ನು ಬಳಸಿರೋದಿಲ್ಲ, right? He said that he would come. ಅವನು ಮಾಡ್ತೀನಿ ಅಂತ ಹೇಳಿದ್ದ. He said that he would do. ಆಕೆ ಹೋಗ್ತೀನಿ ಅಂತ ಹೇಳಿದ್ಲು. She said that she would go. ಇದು ಸ್ಟ್ರಕ್ಚರ್. ಬೇರೆ ಬೇರೆ ವಾಕ್ಯಗಳನ್ನು ಮಾಡಲಿಕ್ಕೆ ಟ್ರೈ ಮಾಡಿ. ಸೆಕೆಂಡ್ ಒನ್, ನಮಗೆ ಪಾರ್ಟಿಗೆ ಬರಲು ಆಗಲಿಲ್ಲ. ಯಾರೋ ಪಾರ್ಟಿಗೆ ಇನ್ವೈಟ್ ಮಾಡಿರ್ತಾರೆ, ಪಾರ್ಟಿ ಆದಮೇಲೆ ನಮಗೆ ಅವ್ರು ಕಾಣಿಸ್ತಾರೆ. ಆಗ ಹೇಳ್ತೀವಿ, ಸಾರಿ ಕಣ್ರಿ, ನೀವು ಪಾರ್ಟಿಗೆ ಇನ್ವೈಟ್ ಮಾಡಿದ್ರಿ, ನಮಗೆ ಬರಲಿಕ್ಕೆ ಆಗಲಿಲ್ಲ ಅಂತೇಳಿ. ಯಾವ ಥರ ಹೇಳ್ತೀರಾ? We didn't come to the party ಅಂತ ಹೇಳಿದಿರಾ? ಡಿಡಂಟ್ ಕಮ್ ಅಂತಂದರೆ ಬರಲಿಲ್ಲ ಅಷ್ಟೇ. ಬರಲಿಕ್ಕೆ ಆಗಲಿಲ್ಲ ಅನ್ನೋದನ್ನು ಇಂಗ್ಲೀಷ್ನಲ್ಲಿ ಯಾವ ಥರ ಹೇಳ್ತಾರೆ? See, we couldn't come to the party. We couldn't come to the party. Couldn't ಅಂತಂದರೆ ಯಾವುದಾದ್ರೂ ಒಂದು ಕೆಲಸವನ್ನು ಮಾಡಲಿಕ್ಕೆ ಆಗದೇ ಇದ್ದರೆ ಆಗ ಕುಡಂಟನ್ನು ಬಳಸಿ ಹೇಳ್ತಾರೆ. ಫಾರ್ ಎಕ್ಸಾಂಪಲ್, ನೀವು ಕಾಲ್ ಮಾಡಿದ್ರಿ, ನನಗೆ ಕಾಲ್ ರಿಸೀವ್ ಮಾಡಲಿಕ್ಕೆ ಆಗಲಿಲ್ಲ. Sorry, I couldn't receive your call. ನನಗೆ ರಿಪ್ಲೈ ಮಾಡಲಿಕ್ಕೆ ಆಗಲಿಲ್ಲ. Sorry, I couldn't reply. ನನಗೆ ಮೀಟಿಂಗ್ ಅಟೆಂಡ್ ಆಗಲಿಕ್ಕೆ ಆಗಲಿಲ್ಲ. Sorry, I couldn't attend the meeting. Go on making sentences like this. Third one, Ravi pass ಆಗಿದ್ದಾನೋ ಇಲ್ವೋ ಗೊತ್ತಿಲ್ಲ. ಯಾವ ಥರ ಹೇಳ್ತೀರಾ? I don't know. I don't know ಅಂದರೆ ನನಗೆ ಗೊತ್ತಿಲ್ಲ. ಏನು ಗೊತ್ತಿಲ್ಲ? Whether Ravi passed or not. I don't know whether Ravi passed or not. ಅವಳು ಬಂದಿದ್ದಾಳೋ ಇಲ್ವೋ ಗೊತ್ತಿಲ್ಲ. I don't know whether she came or not. ಮತ್ತೊಂದು ಸೆಂಟೆನ್ಸ್ ಹೇಳಿ ಟ್ರೈ ಮಾಡಿ. ನಿಮಗೆ ಅರ್ಥ ಆಗಿದೆನೋ ಇಲ್ಲೋ ಅಂತ ನನಗೆ ಗೊತ್ತಿಲ್ಲ. I don't know whether you understood or not. Thank you. Well, ಅವರು ಆಗಾಗ ಬರ್ತಾ ಇರ್ತಾರೆ. ಅವರು ಬರ್ತಾ ಇರ್ತಾರೆ ಅಂದರೆ they come ಅಷ್ಟೆ. ಆಗಾಗ ಬರ್ತಾ ಇರ್ತಾರೆ ಅಂತ ಇಂಗ್ಲೀಷ್ನಲ್ಲಿ ಹೇಳಬೇಕು ಅಂತಂದರೆ They come. ಅವರು ಬರ್ತಾರೆ ಅಂತ ಹೇಳಕ್ಕೆ they come ಅಂತ ಹೇಳ್ತೀವಿ. ಆಗಾಗ ಅಂತ ಹೇಳಕ್ಕೆ they come now and then. Now and then ಅಂತಂದರೆ ಆಗಾಗ. ನೌ ಅಂದರೆ ಈಗ, then ಅಂದರೆ ಆಗ. ಆಗಾಗ ಅಂತ ಹೇಳಲಿಕ್ಕೆ now and then ಅನ್ನು ಬಳಸ್ತೀವಿ. ಅವರು ಆಗಾಗ ಬರ್ತಾ ಇರ್ತಾರೆ, they come now and then. ಅವನು ಆಗಾಗ ಓದ್ತಾ ಇರ್ತಾನೆ, he studies now and then. ನಾನು ಆಗಾಗ ಮೂವಿಗೆ ಹೋಗ್ತಾ ಇರ್ತೇನೆ, I go to the movie now and then. Like this. ಈ ಥರದ ಒಂದು ಹೊಸ ಸೆಂಟೆನ್ಸನ್ನು ಕಲಿತಾಗ ಅದನ್ನ ಪ್ರಾಕ್ಟೀಸ್ ಮಾಡಿ, ಬೇರೆಯವ್ರ ಜೊತೆ ಹೇಳ್ತಾ ಹೋಗಿ, ಬಳಸ್ತಾ ಹೋಗಿ, ಆಗಲೇ ನಮಗೆ ಅದು ನೆನಪಿರುತ್ತೆ. Let's go to the next one. ಏನಾಯಿತು ಅಂತ ಆಕೆ ಗೊತ್ತಿಲ್ಲ. ಏನಾಯಿತು ಅಂತ ಆಕೆ ಗೊತ್ತಿಲ್ಲ. ನನಗೆ ಗೊತ್ತಿಲ್ಲ ಅಂತ ಹೇಳಕ್ಕೆ ಏನಂತ ಹೇಳಿದ್ವಿ? I don't know ಅಂತ ಹೇಳಿದ್ವಿ. ಆಕೆಗೆ ಗೊತ್ತಿಲ್ಲ ಅಂತ ಹೇಳಕ್ಕೆ she don't know ಅಂತ ಹೇಳ್ಬೋದಾ? No, she doesn't know what happened. She doesn't know what happened ಅಂದರೆ ಆಕೆಗೆ ಗೊತ್ತಾಗೋದಿಲ್ಲ ಅಂತ ಹೇಳುವ ಸಂದರ್ಭ. ಆಕೆಗೆ ಗೊತ್ತಿಲ್ಲ ಅಂತ ಹೇಳಬೇಕು ಅಂತಂದರೆ she didn't know ಅಂತ ಕೂಡ ಹೇಳ್ಬೋದು. ಅಂದರೆ ಆಗಾಗ ಏನು ಆಗ್ತಾ ಇರುತ್ತೋ ಅಥವಾ ಏನು ನಡೀತಾ ಇರುತ್ತೋ ಆಕೆಗೆ ಗೊತ್ತಾಗೋಲ್ಲ ಅನ್ನೋ ಮೀನಿಂಗ್ ಇದು ಕೊಡುತ್ತೆ. She doesn't know, ಆಕೆಗೆ ಗೊತ್ತಾಗೋದಿಲ್ಲ. What happened ಅಷ್ಟೇ. ಅಲ್ಲಿ ಏನಾಗುತ್ತೆ ಅಂತ ನನಗೆ ಗೊತ್ತಾಗಲ್ಲ. I don't know what happens there. ಅಲ್ಲಿ ಏನಾಗಿದೆ ಅಂತೇಳಿ ನನಗೆ ಗೊತ್ತಿಲ್ಲ ಅಂತ ಹೇಳಬೇಕಂದ್ರೆ I don't know what happened there. Know ಅಂತಂದರೆ present, ನ್ಯೂ ಅಂತಂದರೆ past. Right? Let's go to the next one. Confuse ಆಗಬೇಡಿ. I don't know ಅಂತಂದರೆ simple, he doesn't know, she doesn't know ಅಂತ ಹೇಳ್ತೀವಿ. ಇಲ್ಲವೂ ಸಿಂಪಲ್ present tense. ಪಾಸ್ಟಲ್ಲಿ ಹೇಳಬೇಕಂತಂದರೆ I didn't know. She doesn't know ಅಂದರೆ ಆಕೆಗೆ ಯಾವಾಗಲೂ ಗೊತ್ತಾಗಲ್ಲ ಅನ್ನೋ ಮೀನಿಂಗ್ ಬರುತ್ತೆ. Simple present tense, right? Regular ಆಗಿ ನಡೀತಾ ಇರ್ತಕ್ಕಂಥ ಆ್ಯಕ್ಷನ್ಸ್ಗೆ ಬಳಸ್ತೀವಿ. Let's come to the next sentence. ನಾನು ಹೇಳುವ ಮೊದಲೇ ಅವನು ಹೇಳ್ತಿರ್ತಾನೆ. ಇದು ಕೂಡ ಸಿಂಪಲ್ present ಟೆನ್ಸೇ. ಅಂದರೆ ಯಾವಾಗಲೂ ನಾನು ಏನು ಹೇಳ್ಬೇಕಂತ ಹೊರಟಿರ್ತೀನೋ ಅದಕ್ಕೂ ಮೊದಲೇ ಅವನು ಹೇಳ್ತಾ ಇರ್ತಾನೆ ಯಾವಾಗಲೂ. ಹೇಳಿ, ಅವನು ಹೇಳ್ತಿರ್ತಾನೆ ಅನ್ನೋದನ್ನು ಫಸ್ಟ್ ಹೇಳಬೇಕು. He says before I say. He says before I say. ಅವನು ಹೇಳ್ತಾ ಇರ್ತಾನೆ ಯಾವಾಗ? ನನಗಿಂತ ಮುಂಚೆ, ಬಿಫೋರ್ I say. ನಾನು ಮಾಡೋಕ್ಕೂ ಮೊದಲೇ ಅವನು ಮಾಡ್ತಾ ಇರ್ತಾನೆ. He does before I do. ನಾನು ಹೋಗೋಕ್ಕೂ ಮೊದಲೇ ಅವನು ಹೋಗ್ತಾ ಇರ್ತಾನೆ. He goes before I go.
Like this you can make many more sentences. Let's go to the next one. ಅವನು ಹೊಸ ಬಿಸ್ನೆಸ್ ಶುರು ಮಾಡ್ತಿದ್ದಾನಂತೆ, ಮಾಡ್ತಾ ಇದ್ದಾನೆ ಅಂತ ನಾವು ಹೇಳ್ತಾ ಇಲ್ಲ, ಮಾಡ್ತಿದ್ದಾನಂತೆ, ಹಾಗಂತೆ, ಹೀಗಂತೆ ಅಂತ ಕನ್ನಡದಲ್ಲಿ ಬಳಸ್ತೀವಲ್ವ. ಇಂಗ್ಲೀಷ್ನಲ್ಲಿ ಯಾವ ಥರ ಹೇಳ್ತಾರೆ? It's very simple. I heard that he is starting a new business. I heard that ಅಂತಂದರೆ ಅಂತೆ, ಅಂದರೆ ಕರೆಕ್ಟಾಗಿ ನನಗೆ ಗೊತ್ತಿಲ್ಲ, ಖಚಿತವಾಗಿ ನನಗೆ ಗೊತ್ತಿಲ್ಲ, ಯಾರೋ ಹೇಳಿದರು. ಯಾರು ಹೇಳಿದರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಇಲ್ಲಿ ಮ್ಯಾಟರ್ ಮೇಲೆ ಇಂಪಾರ್ಟೆಂಟ್ ಕೊಡ್ತಾ ಇದ್ದೀವಿ, ಇಂಪಾರ್ಟೆನ್ಸ್ ಇಲ್ಲಿ ವಿಷಯಕ್ಕೆ ಕೊಡ್ತಾ ಇದ್ದೀವಿ. ಯಾರು ಹೇಳಿದರು? ನನಗೆ ಕೇಳಲ್ಪಟ್ಟೆ ಅಷ್ಟೇ. I heard ಅಂತೆ, I heard he starting a new business. ನೀವು ಪಾಸ್ ಆಗಿದ್ದೀರಂತೆ, I heard that you have passed. ನಿಮಗೆ ಇಂಗ್ಲೀಷ್ ಬರುತ್ತಂತೆ, I heard that you learned English. Go on making sentences like this. Next one, ನನಗೆ ಗೊತ್ತಿಲ್ಲದ ಹಾಗೆ ಏನೂ ಮಾಡಬೇಡ. ಯಾವ ಥರ ಹೇಳ್ತೀರಾ? ಏನೂ ಮಾಡಬೇಡ ಅನ್ನೋದನ್ನು ಈಸಿ ಆಗಿದೆ ಅಲ್ವಾ? ಫಸ್ಟ್ ಹೇಳಿ, don't do anything. ನನಗೆ ಗೊತ್ತಿಲ್ಲದ ಹಾಗೆ ಅಂತ ಹೇಳಲಿಕ್ಕೆ without my knowledge. Don't do anything without my knowledge. Without my knowledge ಅಂತಂದರೆ ನನಗೆ ಗೊತ್ತಿಲ್ಲದ ಹಾಗೆ, ನಿಮ್ಮ ಪೇರೆಂಟ್ಸ್ಗೆ ಗೊತ್ತಿಲ್ಲದ ಹಾಗೆ ಏನೂ ಮಾಡಬೇಡಿ. ಹೇಳಿ ಯಾವ ಥರ ಹೇಳ್ತೀರಾ? Don't do anything without your parents knowledge. ವೈಫ್ಗೆ ಗೊತ್ತಿಲ್ಲದ ಹಾಗೆ ಹಸ್ಬೆಂಡ್ ಏನೂ ಮಾಡಬಾರ್ದು. ಯಾವ ಥರ ಹೇಳ್ತೀರಾ? Husband shouldn't do anything without his wife's knowledge. ಸೆಂಟೆನ್ಸನ್ನು try ಮಾಡ್ತಾ ಹೋಗಿ ಬೇರೆ ಬೇರೆ. ವೆಲ್, ನನ್ನ ಸ್ನೇಹಿತರಲ್ಲೊಬ್ಬ ಡಾಕ್ಟರ್ ಇದ್ದಾರೆ, ನಾವು ಹೇಳ್ತಿರ್ತೀವಲ್ಲ, ಸೊ ನಮ್ಮ ಫ್ರೆಂಡ್ಸಲ್ಲಿ ಒಬ್ಬರು ಡಾಕ್ಟರ್ ಇದ್ದಾರೆ ಅಂಥೇಳಿ ಯಾವ ಥರ ಹೇಳ್ತೀರಾ? One of my friends, one of my friends, ಫ್ರೆಂಡ್ಸ್ಗಳಲ್ಲಿ ಒಬ್ಬ. ಈಸ್ ಬರುತ್ತಾ ಆರ್ ಬರುತ್ತಲ್ಲ ಹೇಳಿ? ಈಸ್ ಬರುತ್ತಾ ಆರ್ ಬರುತ್ತಾ? ಫ್ರೆಂಡ್ಸ್ ಪ್ಲೂರಲ್ ಆದ್ದರಿಂದ ಆರ್ ಬರುತ್ತೆ ಅಂತ ನೀವು ಅಂದ್ಕೊಂಡಿದ್ರೆ ಅದು ತಪ್ಪು.
ಹೇಗೆ ತಪ್ಪು? ಇಲ್ಲಿ ನೋಡಿ, one of my friends is a doctor. ಇದು ಒಂದು ಕಾಮನ್ ಮಿಸ್ಟೇಕ್, ಸಾಕಷ್ಟು ಜನ ಇಲ್ಲೇ ತಪ್ಪು ಮಾಡ್ತಾ ಇರ್ತಾರೆ. ಇಲ್ಲಿ ನಾವು ಏನಂತ ಹೇಳ್ತಾ ಇದ್ದೀವಿ? ಒಬ್ಬರು ಅಂತ ಹೇಳ್ತಾ ಇದ್ದೀವಿ. ಸೊ ಒನ್ ಅನ್ನೋದನ್ನು ಗಮನಿಸಿ. ಒನ್ ಒಬ್ಬರೇ ಇರೋದು doctor. One of my friends, ಫ್ರೆಂಡ್ಸ್ಗಳಲ್ಲಿ ಒಬ್ಬ. ಈ ಒನ್ ಬಂದಿದೆ ಆದ್ದರಿಂದ ಈಸನ್ನು ಬಳಸ್ತಾ ಇದ್ದೀವಿ. ಫ್ರೆಂಡ್ಸ್ ಬಂದಿದೆ, ಪ್ಲೂರಲ್ ಅಂತ ಅನ್ಕೋಬೇಡಿ. ಇಲ್ಲಿ ನಾವು ಮೇನ್ ಇರ್ತಕ್ಕಂಥ ಸಬ್ಜೆಕ್ಟನ್ನು ನೋಡಿ, ಒನ್ ಸಿಂಗುಲರ್ ಅಲ್ವಾ, ಅದಕ್ಕೆ ಈಸ್ ಬಳಸಬೇಕು. One of my friends is a doctor. ನೆನ್ಪಿಡಿ, ಒನ್ ಆಫ್ ಅಂತ ಬಂದಾಗ ಯಾವಾಗಲೂ ಮುಂದೆ ಏನೇ ಬರಲಿ ಈಸನ್ನೇ ಬಳಸಬೇಕು. Got it? Next, English ಕಲಿಯೋದು ಕಷ್ಟ ಅಲ್ಲ ಅಲ್ವೇ? ಇದನ್ನು ಹೇಳ್ಬಿಡ್ತೀರಾ ಅಲ್ವೇ ಅನ್ನೋದನ್ನು ಯಾವ ಥರ ಹೇಳ್ತೀರಾ? Let's see. Learning English is not difficult ಅಲ್ವೇ ಅಂತ ಹೇಳೋದನ್ನು is it? Is it? ಇದನ್ನೇ ಕ್ವಶನ್ ಟ್ಯಾಗ್ ಅಂತಾರೆ. ಯಾವ ಥರ ಮಾಡಬೇಕು ಗೊತ್ತಾ? ಇಲ್ಲಿರ್ತಕ್ಕಂಥ ಹೆಲ್ಪಿಂಗ್ verb ನ್ನು ತಗೊಳ್ಳಿ, is. Next subject English ಅಲ್ವಾ, it. ಲರ್ನಿಂಗ್ ಇಂಗ್ಲೀಷ್ ಆದ್ದರಿಂದ it. He is a good boy. ಅಲ್ಲಿ ಈಸ್ ಇದೆ, ಅದನ್ನು ಫಸ್ಟ್ಗೆ ಹಾಕಿ. ನಾಟ್ ಈ ಸೆಂಟೆನ್ಸಲ್ಲಿಲ್ಲ, ಆದ್ದರಿಂದ ನಾಟನ್ನು ಸೇರಿಸಿ. ಇಸೆಂಟ್. ಇಲ್ಲಿ ಸಬ್ಜೆಕ್ಟ್ ಯಾರು? ಅವನು, ಹಿ. ಇಸೆಂಟ್ ಹಿ? ಸೆಂಟೆನ್ಸಲ್ಲಿ ನಾಟ್ ಇದ್ದರೆ ಇಲ್ಲಿ ನಾಟ್ ಬರಬಾರ್ದು. ಒಂದು ವೇಳೆ ಸೆಂಟೆನ್ಸಲ್ಲಿ ನಾಟ್ ಇಲ್ಲ ಅಂತಂದರೆ ಈ ಟ್ಯಾಗಲ್ಲಿ ನಾಟನ್ನು ಹಾಕಬೇಕು. ಹೌದಾ? Is it, isn't it ಅಂದರೆ ಹೌದಾ ಅಲ್ವಾ ಅನ್ನೋ ಮೀನಿಂಗ್ ಕೊಡುತ್ತೆ. So by the way, learning English is not difficult. English ಕಲಿಯೋದು ಕಷ್ಟ ಅಲ್ಲ ಅಲ್ವೇ? ಈಗಾಗಲೇ ನೀವು ನಮ್ಮ ಸಾಕಷ್ಟು ವೀಡಿಯೋಸ್ಗಳನ್ನು ನೋಡಿರ್ತೀರ. ನಮ್ಮ ಟೀಚಿಂಗ್ ಮೆಥಡ್ ಯಾವ ಥರ ಇರುತ್ತೆ ಅನ್ನೋದು ನಿಮಗೆ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಪ್ರಾರಂಭದಿಂದ ಕನ್ನಡದಿಂದಲೇ ಇಂಗ್ಲೀಷನ್ನು ಕಲೀಲಿಕ್ಕೆ ನಾವು ಒಂದು ಹೊಸ ಕೋರ್ಸನ್ನು ಶುರು ಮಾಡಿದ್ದೇವೆ, spoken English course for beginners ಅಂತೇಳಿ. ಆ ಕೋರ್ಸ್ನ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಡಿಸ್ಕ್ರಿಪ್ಷನಲ್ಲಿದೆ. ಇಂಗ್ಲೀಷನ್ನು ಕಲೀಲೇಬೇಕು ಅಂತಕ್ಕಂಥ ಕಮಿಟ್ಮೆಂಟ್ ಇರೋರು ಈಗಲೇ ಜಾಯಿನ್ ಆಗಿ. You can't get this opportunity again.
Now take a screenshot, make notes and practice. Practice ಮಾಡೋಕ್ಕೂ ಮೊದಲು ಈ 10 ಸೆಂಟೆನ್ಸಸ್ಸನ್ನು ಜೋರಾಗಿ 2 ಟೈಮ್ಸ್ ಓದಿ using read aloud technique. That's all. ಇವತ್ತಿನ ವಿಡಿಯೋ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ. ನೀವು ಒಂದು ವೇಳೆ ಈಗಾಗಲೇ ನಮ್ಮ ಕೋರ್ಸ್ಗೆ ಜಾಯಿನ್ ಆಗಿದ್ದರೆ ಯಾವ ಥರ ಇದೆ ಕೋರ್ಸ್ ಅನ್ನೋದನ್ನು ಕಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ, ಏನಾದರೂ ಕಲ್ತಿದ್ದೀನಿ ಅಂತ ಅನಿಸಿದರೆ ಮಾತ್ರ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕು ಮಾಡ್ಬೋದು. Thank you so much for watching and I wish you happy learning.
He said he will come.
Okay, he will come ಅಂತ ಹೇಳಿದ್ರಾ?
ಹೌದು. Yes sir.
Okay okay okay, yeah
Sixth ಅಲ್ಲ ಸರ್, 10th.
ಹೇಳಿ ಹೇಳಿ.
ಲರ್ನಿಂಗ್ ಇಂಗ್ಲೀಷ್ ಕಲಿಯೋದು ಕಷ್ಟ ಅಲ್ಲ ಅಲ್ವೇ?
ಹ್ಮ್ ಹ್ಮ್
Learning English is not difficult
ಹ್ಮ್
ಅಲ್ವೇಗೆ ಅಂತ ಏನ್ ಹೇಳ್ತಾರೆ ಸರ್, ಗೊತ್ತಾಗ್ತಾ ಇಲ್ಲ.
ಯಾ, ಅಲ್ವೇ ಅಂತ ಹೇಳಿ ಅದನ್ನ ಯಾವ ತರ ಹೇಳ್ತಾರಂತ ಗೊತ್ತಾಗ್ತಾ ಇಲ್ಲ. ಓಕೆ, ಎಕ್ಸ್ಪ್ಲೈನ್ ಮಾಡ್ತೀನಿ ಮತ್ತೆ.
<laughs>
Okay, Yeah,
Okay okay sir.
Second sentence, ನಮಗೆ ಪಾರ್ಟಿಗೆ ಬರಲು ಆಗಲಿಲ್ಲ.
ಹಾ,
We couldn't come to party.
okay, we wouldn't come to party.
Party.
Yeah, okay, ನೋಡೋಣ next.
Thank you.
Yeah
Sir, third sir.
ಯಾ ಹೇಳಿ.
ರವಿ ಪಾಸ್ ಆಗಿದ್ನೋ ಇಲ್ಲವೋ ಗೊತ್ತಿಲ್ಲ ಅದು sir.
ಯಾ ಹೇಳಿ.
I don't know if Ravi passed or not.
Okay,
ಕರೆಕ್ಟಾ?
ಯಾ ನೋಡೋಣ ನೆಕ್ಸ್ಟ್. ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ, ಆಗ ಅದ್ರ ಬಗ್ಗೆ ಮಾತಾಡ್ತೀನಿ. ಜಸ್ಟ್ ನೀವು ಸೆಂಟೆನ್ಸ್ ಅನ್ನ ಹೇಳಿ. ಓಕೆ, ಏನಾಗಿದೆ?
Sir, eighth one.
ಯಾ ಹೇಳಿ ಮೇಡಮ್.
ನನಗೆ ಗೊತ್ತಿಲ್ಲದ ಹಾಗೆ ಏನು ಮಾಡಬೇಡ.
ಯಾ,
Don't do any work without inform me.
So ಸೆಂಟೆನ್ಸ್ಗಳನ್ನ ಹೇಳ್ತಾ ಇರ್ಬೇಕಾದ್ರೆ ನಮಗೆ ಕನ್ನಡದಲ್ಲಿ ಇರ್ತಕ್ಕಂಥ ಸೆಂಟೆನ್ಸ್ ಅನ್ನ ಇಂಗ್ಲೀಷ್ನಲ್ಲಿ ಹೇಳಬೇಕು ಅಥವಾ ಇಂಗ್ಲೀಷ್ನಲ್ಲಿ ಮಾತಾಡ್ಲಿಕ್ಕೆ ಬರಬೇಕು ಅಂತಂದ್ರೆ, ಸೊ ಇಂಗ್ಲೀಷನ್ನ ಕಲಿಬೇಕು ಅಂತಂದ್ರೆ ಮುಖ್ಯವಾಗಿ ನಮಗೆ two factors are very important. The first one is verb and second one is tense. ಈ verb ಮತ್ತೆ tense ಅನ್ನ ಕರೆಕ್ಟ್ ಆಗಿ ಯಾವ ತರ ಯೂಸ್ ಮಾಡಬೇಕು ಅಂತ ಕಲ್ತ್ಕೊಂಡ್ರೆ ಇಂಗ್ಲೀಷ್ನಲ್ಲಿ ಯಾವ ಸೆಂಟೆನ್ಸ್ ಅನ್ನು ಬೇಕಾದ್ರೂ ಹೇಳ್ಬೋದು. ಎಸ್, ವೊಕ್ಯಾಬ್ಯುಲರಿ ಇಂಪ್ರೂವ್ ಆಗ್ತಾ ಇರುತ್ತೆ day by day, day by day. 10H 1H ಅನ್ನ ಫಾಲೋ ಆಗೋದ್ರಿಂದ ಇಂಪ್ರೂವ್ ಆಗ್ತಾ ಇರುತ್ತೆ. ನಮಗೆ ಬೇಕಾಗಿರೋದು ಸೆಂಟೆನ್ಸ್ ಅನ್ನ ಫಾರ್ಮೇಶನ್ ಮಾಡಬೇಕು, ಮಾತಾಡಬೇಕು, ಕಮ್ಯುನಿಕೇಶನ್ ಸ್ಕಿಲ್ಸ್ ಅನ್ನ ಬೆಳೆಸ್ಕೊಳ್ಬೇಕು ಅಂತಂದ್ರೆ verb ಅಂಡ್ tense ಇವುಗಳ ಮೇಲೆ ಕಮಾಂಡ್ ಅನ್ನ ಬೆಳೆಸ್ಕೊಳ್ಬೇಕು. ಯಾವ ತರ ಬರುತ್ತೆ ಅದು? ಒಂದೇ ದಿನದಲ್ಲಿ ಬರೋದಿಲ್ಲ. ವಿಡಿಯೋಸ್ ಅನ್ನ ಕ್ಲಾಸ್ 1, ಕ್ಲಾಸ್ 2, ಕ್ಲಾಸ್ 3 ಅಂತೇಳಿ ನಾವು ಡಿವೈಡ್ ಮಾಡಿದ್ದೀವಿ ಅನ್ನೆಲ್ಲ ನೋಡ್ತಾ ಹೋಗಿ. ಜೊತೆಗೆ tenses ಅನ್ನ ಇಂಪಾರ್ಟೆನ್ಸ್ ಜಾಸ್ತಿ ಕೊಟ್ರೆ ಟೆನ್ಸ್ಗೆ ಒಂದು ವಾಕ್ಯವನ್ನ ತಗೊಂಡು 12 tenses ಅಲ್ಲೇ ಹೇಳೋದನ್ನ ಪ್ರಾಕ್ಟೀಸ್ ಮಾಡಿ. Learning English is not ಡಿಫಿಕಲ್ಟ್. ಇದನ್ನ ಹೇಳಿದ್ರು ಸಾಕಷ್ಟು ಜನ ಹೇಳಿದ್ರು ಅಲ್ವೇ? ಇದನ್ನ ನಾವು ಜಾಸ್ತಿ ಬಳಸ್ತಾ ಇರ್ತೀವಿ ನೋಡು, ಹೌದಾ ಅಲ್ವಾ ಅಲ್ವೇ ಅಂತ ಬಳಸ್ತೀವಲ್ಲ, ಇದನ್ನ ಇಂಗ್ಲಿಷ್ ನಲ್ಲಿ ಯಾವ ತರ ಮಾಡ್ಬೇಕು, ಅದನ್ನೇ ಕ್ವಶನ್ ಟ್ಯಾಗ್ ಅಂತ ಕರಿತೀವಿ ನಾವು ಅದನ್ನ. ಆ ಕ್ವಶನ್ ಟ್ಯಾಗ್ ಮಾಡೋದ್ ಬಂದ್ರೆ ಪ್ರತಿಯೊಂದು ವಾಕ್ಯದ ಕೊನೆಗೂ ಈ ತರ ಒಂದು ಟ್ಯಾಗ್ ಅನ್ನ ಹಾಕಿದ್ರೆ ಅದು ಕ್ವಶನ್ ಆಗ್ಬಿಡುತ್ತೆ.
ಹೌದು sir.
S. ಕಳೆದ ವಾರ ಕ್ಲಾಸ್ ಅಲ್ಲಿ ಏನಾಯ್ತು ಅಂತ ನನಗೆ ಗೊತ್ತಿಲ್ಲ, ಈ ಸೆಂಟೆನ್ಸ್ ಅನ್ನು ಹೇಳಿ.
I don't know what happened in last class.
ನನಗೆ ಕಾಲ್ ಮಾಡ್ಲು ಆಗ್ಲಿಲ್ಲ.
I couldn't call.
ನನಗೆ ಒಂದು ಕಾಲ್ ಮಾಡ್ಲಾಗ್ಲಿಲ್ಲ ಅಂತ ಹೇಳ್ಬೇಕು ಅಂದ್ರೆ I couldn't make a call, ಅಥವಾ ನಿಮಗೆ ಕಾಲ್ ಮಾಡ್ಲಾಗ್ಲಿಲ್ಲ ಹೇಳಿ, ಈ ಸೆಂಟೆನ್ಸ್ ಹೇಳಿ.
ನಿಮಗೆ ಏನು ಸರ್ ಸೆಂಟೆನ್ಸು?
ನಿಮಗೆ ಕಾಲ್ ಮಾಡ್ಲು ಆಗ್ಲಿಲ್ಲ.
I couldn't
Call make a call to you.
make a call. I couldn't call you.
Yeah, I couldn't call you ಅಷ್ಟೇ. ಓಕೆ, ನಾವು ಒಂದು ವಾಕ್ಯವನ್ನ ಟ್ರಾನ್ಸ್ಲೇಟ್ ಮಾಡ್ತಾ ಇದೀವಿ ಅಂತಂದ್ರೆ ಜಸ್ಟ್ ಟ್ರಾನ್ಸ್ಲೇಟ್ ಮಾಡಿ ಬಿಡೋದಲ್ಲ, ಅದ್ರ ಹಿಂದೆ ಇರ್ತಕ್ಕಂಥ ಫಾರ್ಮೇಶನ್ ರೂಲ್ಸ್ ಏನಿದಾವೆ, ಯಾವ ತರ ಮಾಡ್ಬೇಕು. ಬರೀ ಆ ಬೈ ಹಾರ್ಟ್ ಮಾಡಬಾರ್ದು ವಾಕ್ಯಗಳನ್ನ. ಯಾವ್ದಾದ್ರು ಒಂದು ವಾಕ್ಯ ನೋಡಿದ ಕೂಡಲೇ ಅದರ ಹಿಂದೆ ಇರ್ತಕ್ಕಂತಹ ಸ್ಟ್ರಕ್ಚರ್ ಅನ್ನ ಅಭ್ಯಾಸ ಮಾಡಿ. ಹಾಗೆ ಮಾಡೋದ್ರಿಂದ ಹೊಸ ಹೊಸ ವಾಕ್ಯಗಳನ್ನ ನಮ್ಗೆ ಮಾಡ್ಲಿಕ್ಕೆ ಬರುತ್ತೆ. ಎಸ್, ಬರೀ ವಾಕ್ಯವನ್ನ ನೋಡಿದ್ವಿ, ಅದನ್ನ ಇಂಗ್ಲಿಷ್ ನಲ್ಲಿ ಯಾವ ತರ ಹೇಳ್ತಾರೆ ಕಲ್ತ್ವಿ, ನೋ. ಆ ಸ್ಟ್ರಕ್ಚರ್ ಅನ್ನ ಅಭ್ಯಾಸ ಮಾಡಿ, ಆ ವಾಕ್ಯವನ್ನ ಪಾರ್ಟ್ ವೈಸ್ ಮಾಡಿ, ಆ ವಾಕ್ಯದಲ್ಲಿ ಇರ್ತಕ್ಕಂಥ ಪದಗಳನ್ನ ಚೇಂಜ್ ಮಾಡಿ, ಹೊಸ ಹೊಸ ವಾಕ್ಯಗಳನ್ನ ಹೇಳಲಿಕ್ಕೆ ಟ್ರೈ ಮಾಡಿ. By that you can learn a lot. Okay.